ಮೂಳಿ ಏನು ಬಂದಿಲ್ಲ.
ಆಯುಷ್ಯಾರೋಗ್ಯ ಪ್ರಾಪ್ತಿರಸ್ತು, ವಿದ್ಯಾ ಬುದ್ಧಿ ಪ್ರಾಪ್ತಿರಸ್ತು. 30.
ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ನಾವಿವತ್ತು ಆರತಿ ಉಕ್ಕಡಮ್ಮ ಮಾರಮ್ಮ ಅಹಲ್ಯೆ ದೇವಿ ತಾಯಿಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಪ್ರಕೃತಿಯ ಸೊಬಗನ್ನು ಕಣ್ತುಂಬಿಕೊಳ್ಳೋದೇ ಒಂದು ಆನಂದ. ಎಷ್ಟು ಚೆನ್ನಾಗಿದೆ ಅಲ್ಲ ಈ ನೇಸರ.
ಕನ್ನಮ್ಮ ನೋಡಿಲಿ ಚಿನ್ನು, ಐ ಕಂದ. ಅವಳ ನಿದ್ದೆ ಮೂಡು, ಅದಕ್ಕೋಸ್ಕರ ಏನ್ ರಿಯಾಕ್ಷನ್ ಇಲ್ಲ.
ಮೊದಲು ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ತಡ ಓಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಪೂಜೆ ಸಾಮಾನೆಲ್ಲ ತಗೊಂಡು ಹೊರಟಿದ್ವಿ.
ವಿಡಿಯೋ ಹೋಗಿ ಫೋಟೋ ತಗೋಬಿಟ್ಟೆ ಕಣಕ್ಕ.
ಭಾನುವಾರ ಆಗಿದ್ಕಂತೂ ಫುಲ್ ರಶ್ಶು, ಯಪ್ಪಾ ದೇವ್ರೆ. ಆದರೂ ಕೂಡ ಎಷ್ಟೇ ರಶ್ ಇದ್ದರೂ ದೇವ್ರ ದರ್ಶನ ಆದ ತಕ್ಷಣ ಇವೆಲ್ಲ ಮರ್ತೇ ಹೋಗ್ಬಿಡುತ್ತೆ.
ಎಷ್ಟು?
ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಹೂವಲ್ಲೆಲ್ಲೂ ಸಿಗಲಿಲ್ಲ. ಅದಕ್ಕೆ ದೇವಸ್ಥಾನದಲ್ಲೇ ತಗೊಬಿಡೋಣ ಅಂತ ಅಂದ್ಬಿಟ್ಟು ತಗೊಡ್ತು.
ಚಿನ್ನ.
ಅವಳಲ್ಲಿ ವಿಡಿಯೋ ಮಾಡ್ತಾ ಚಿನ್ನ.
ಚಿನ್ನ ನೋಡು, ನೋಡಲ್ವಾ?
ಅವಳು ನೋಡಲ್ವಂತ ಬಿಡು.
ಚಿನ್ನ, ಲೇ ಲೇ.
ಅಲ್ಲಿ ನೀನ್ ಅವಾಗ ಕರೆದ್ರ ಅವಾಗ ನೋಡಲ್ಲ, ಮುಂದ್ಗಡೆ ಇರೋರ್ನ ಕರೀತಾವಳ.
ಲೇ. ಗೊಂಬೆ ಮಾರಿ.
ನನಗ ಆಗ್ಬಿಡದ ಅವಳ್ಗ. ನಂಗೆ ಎತ್ಲೇ ಇಲ್ಲ.
ಎರಡು ಥರ ಇರು ಈಗ. ಅದು ಇನ್ನೊಂದು ಲೈನ್.
ಪೂಜೆ ಎಲ್ಲ ಚೆನ್ನಾಗೇ ನಡೀತು, ಆದರೆ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಸದ್ಯ ಎಷ್ಟಾಗುತ್ತೋ ಅಷ್ಟೇ ವೀಡಿಯೋ ಮಾಡಿಕೊಂಡೆ.
ಮೋಸ್ಟ್ಲಿ ಅವ್ರ ಸಂಬಂಧಿಕರಿಗೆ.
ಏ ಇಲ್ಲ, ಆಗಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಕಳಿಸ್ತಾವ್ರ ನೋಡಲ್ಲಿ.
ತಡೆ ಎಲ್ಲ ಹೊಡಿಸ್ಕೊಂಡು ಬಂದ್ವಿ, ಆದರೆ ಅದನ್ನ ವೀಡಿಯೋ ಕ್ಯಾಪ್ಚರ್ ಮಾಡೋಕೆ ಆಗಲಿಲ್ಲ.
ಕೈ ಮುಗಿತಾ ಕೂತ್ಬಿಟ್ಟಿದ್ದಾರೆ ನೋಡಿ ಗಾಯ್ಸ್.
ಹಾ, ಏನ್ ಬೇಕು? ಫೋನ್ ಬುಕ್. ಇಲ್ಲಿ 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 ಚಿನ್ನ.
ಬಾಬಾ ಯಶು ನಾಗಮ್ಮ ಇಲ್ಲ ಮಗ್ಲೇ ಚಿನ್ನುವ.
ಅಲ್ಲಿ ತಾಯಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಪಕ್ಕದಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ.
ಹೋಗಿ ಮಂಗಳಾರತಿ ಮುಂದೆ ಹೋಗಿ, ಹೋಗಿ ಮುಂದೆ ಹೋಗಿ. ಉದ್ದೇಶ್ಯ ಆಯುಷ್ಯಾರೋಗ್ಯ ಪ್ರಾಪ್ತಿರಸ್ತು, ವಿದ್ಯಾ ಬುದ್ಧಿ ಪ್ರಾಪ್ತಿರಸ್ತು. 30.
ಪೂಜೆ ಎಲ್ಲ ಮುಗಿದ ತಕ್ಷಣ ಹೊರಗಡೆ ಕಂಡಿದ್ದೆ ಬಿಸಿ ಬಿಸಿ ಜಿಲೇಬಿ, ಅದನ್ನೆಲ್ಲ ತಗೊಂಡು ತಿಂದ್ವಿ. ಬೆಳಗ್ಗೆಯಿಂದ ಏನೋ ತಿಂದಿರಲಿಲ್ಲ, ಮಧ್ಯಾಹ್ನ 1 ಗಂಟೆ ಬೇರೆ ಆಗ್ಬಿಟ್ಟಿತ್ತು, ತುಂಬ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಅದಕ್ಕೆ ಹೋಟೆಲ್ ಹೋಗ್ಬಿಟ್ಟು ಬಾತು, ವಡ, ಚಟ್ನಿ ಎಲ್ಲ ತಗೊಂಡು ತಿಂದ್ವಿ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಸಾಯಂಕಾಲ ಆಗೇ ಹೋಯ್ತು. ಬಂದಾಗ ಒಂದು ಕಪ್ ಕಾಫಿ ಕುಡಿದ್ಬಿಟ್ಟು ಮತ್ತೆ ಅಡುಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ವಿ. ಎಲ್ಲರೂ ಅಂತ ಅಂತಿದ್ರು ಸೋಯಾಬೀನ್ ಬಿರಿಯಾನಿ ಮಾಡಿ ತುಂಬ ದಿನಗಳೇ ಆಗ್ಬಿಟ್ಟೈತೆ, ಅದಕ್ಕೆ ಸೋಯಾಬೀನ್ ಬಿರಿಯಾನಿನೇ ಮಾಡು ತಿಂತೀವಿ ಅಂತ ಹೇಳಿದ್ರು. ಸೊ ನಾನೇನು ಮಾಡಿದೆ, ತಡ ಮಾಡಿದೆ, ಬೇಗ ಬೇಗ ಹೋಗಿ ಸೋಯಾಬೀನ್ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬನ್ನಿ ನಿಮಗೂ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಾನು ಕುಕ್ಕಿಂಗ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ರೆಸಿಪೀಸ್ಗಳು ಬೇಕು ಅಂತ ಅದನ್ನೆಲ್ಲ ಕಮೆಂಟ್ ಮಾಡಿ, ನಾನು ಅದೇ ರೀತಿ ರೆಸಿಪಿಗಳನ್ನೆಲ್ಲನೂ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಮತ್ತು ನಿಮ್ಗೆ ಬನ್ನಿ, ತಡ ಏನಕ್ಕೆ ಮಾಡೋದು, ಪಟಾಪಟ್ ಅಂತ ರೆಡಿ ಮಾಡಿಬಿಡೋಣ. ಗ್ಯಾಸ್ ಹಚ್ಚಿ, ಗ್ಯಾಸ್ ಹಚ್ಚಾದ್ಮೇಲೆ ಒಂದು ಕುಕ್ಕರ್ ಇಟ್ಟು, ಕುಕ್ಕರ್ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸಣ್ಣ ಸಣ್ಣಗೆ ಹಚ್ಚಿರೋ ಈರುಳ್ಳಿ ಹಾಕಿ. ಈರುಳ್ಳಿ ಯಾವ ರೀತಿ ಫ್ರೈ ಆಗಿರಬೇಕು ಅಂತಂದರೆ ಚಾಕ್ಲೇಟ್ ಕಲರ್ ಇರಬೇಕು, ಆ ರೀತಿ ಫ್ರೈ ಮಾಡಬೇಕು. ಅಂದರೆ ತೀರ ಕಪ್ಪು ಬೇಡ, ತೀರ ಕೆಂಪು ಬೇಡ, ಆ ರೀತಿ ಫ್ರೈ ಮಾಡಬೇಕು. ಯಾವುದೇ ಒಂದು ಬಿರಿಯಾನಿ ಆಗಿರಲಿ ಈ ಈರುಳ್ಳಿನೇ ಹೈಲೈಟು. ಬನ್ನಿ ನಿಮ್ಗೆ ಯಾವ ರೀತಿ ಫ್ರೈ ಮಾಡೋದಂತ ತೋರಿಸ್ಕೊಡ್ತೀನಿ. ಈ ರೀತಿ ಇದ್ದರೆ ಸಾಕು. ತೀರ ಕಪ್ಪಾಗ್ಬಿಟ್ರೆ ಸೀಕೋದಂಗೆ ಆಗ್ಬಿಟ್ಟು ಚೆನ್ನಾಗಿರಲ್ಲ, ಟೇಸ್ಟೇ ಹೊಂಟೋಗ್ಬಿಡ್ತದೆ. ಇದನ್ನ ಒಂದು ತಟ್ಟೆಗೆ ಇಟ್ಕೊಂಡು ಅದೇ ಕುಕ್ಕರ್ಗೆ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಬೇಕು. ಈರುಳ್ಳಿ ಹಾಕ್ತಾಯಿದ್ದೆ, ಒಂದೇ ತಟ್ಟೆಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ಒಂದೇ ಸಲ ಬೊಗ್ಸೋಯ್ತು. ಅದಕ್ಕೆ ಹೆಂಗಾದ್ರೂ ಅದಕ್ಕೆ ಫ್ರೈ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಬೇರೆ ಬೇರೆಯಾಗಿ ಫ್ರೈ ಮಾಡಬೇಕಿತ್ತು, ಆದರೆ ತಟ್ಟೆಲೆ ಹಾಕ್ಬಿಟ್ಟಿದ್ನಲ್ಲ, ಒಂದೇ ಸಲ ಹಿಂಗೆ ಹಿಡಿದ್ರೆ ಎಲ್ಲ ಬೊಗ್ಸೋದಂಗೆ ಆಗೋಯ್ತು. ಸರಿ ಆಯಿತು ಬಿಡಿ ಅಂತ ಅಂದ್ಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ.
ಇದು ಚೆನ್ನಾಗಿ ಬೇಯ್ತಾ ಇರಲಿ. ಅಷ್ಟರಲ್ಲಿ ನಾನು ಸೋಯಾಬೀನ್ಗೆ ಏನೇನು ಹಾಕಿದ್ದೀನಿ, ಏನೇನು ಮ್ಯಾರಿನೇಟ್ ಮಾಡಿ ಮಡಗಿದ್ದೀನಿ ಅಂತ ಹೇಳ್ತೀನಿ ಬನ್ನಿ ನಿಮಗೆ. ಈ ಸೋಯಾಬೀನನ್ನು ತೊಳೆದ್ಬಿಟ್ಟು ಆ ನೀರನ್ನೆಲ್ಲ ಹಿಂಡಿ ಇದಕ್ಕೆ ಮೊಸರು, ಚಿಲ್ಲಿ ಪೌಡರ್, ಅರಿಶಿನ, ಗರಂ ಮಸಾಲ, ಬಿರಿಯಾನಿ ಪೌಡರ್ ಇದನ್ನೆಲ್ಲ ಹಾಕಿ ಮ್ಯಾರಿನೇಟ್ ಮಾಡಿದೆ. ಅಷ್ಟರಲ್ಲಿ ಇದೆಲ್ಲ ಚೆನ್ನಾಗಿ ಬೆಂದಾಗಿದೆ. ಈಗ ಮ್ಯಾರಿನೇಟ್ ಮಾಡಿರೋದನ್ನು ಕುಕ್ಕರ್ ಒಳಗಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಇದಕ್ಕೆ ಕಸ್ತೂರಿ ಮೇಥಿ ಅಂತ ಬರ್ತದಲ್ಲ, ಅದನ್ನು ಹಾಕಬೇಕು. ಅದನ್ನು ಹಾಕಿದ್ಮೇಲೆ ಮತ್ತೆ ಫ್ರೈ ಮಾಡಬೇಕು. ಅದಾದಮೇಲೆ ಧನಿಯಾ ಪುಡಿ ಹಾಕಬೇಕು. ಧನಿಯಾ ಪುಡಿ ಆದಮೇಲೆ ಅರಿಶಿನ ಪುಡಿ ಹಾಕಬೇಕು. ಮ್ಯಾರಿನೇಟ್ ಆಗಿರ್ಬೇಕಾದಾಗಲೂ ಹಾಕಿದ್ವಿ, ಆದರೂ ಕೂಡ ಇವಾಗಲೂ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಪೌಡರ್ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೆ, ಮತ್ತು ಕಸ್ತೂರಿ ಮೇಥಿ ಎಲ್ಲವನ್ನು ಹಾಕಿ ಮತ್ತೆ ಫ್ರೈ ಮಾಡಿದೆ. ನಾನು ಇದೇ ಪಾತ್ರೆಯಲ್ಲಿ ಅಕ್ಕಿನ ಅಳತೆ ತಗೊಂಡಿದ್ದು, ಅದರಿಂದ ಇದೇ ಪಾತ್ರೆಯಲ್ಲಿ ನಾನು ನೀರು ಉಯ್ತಾ ಇರೋದು. ಇದರಲ್ಲಿ ತುಂಬ ಅಕ್ಕಿ ತಗೊಂಡಿದ್ದೆ, ಅದರಿಂದ ನಾನು ಏನು ಮಾಡ್ತೀನಿ, 2 ಸಲ ನೀರು ಹಾಕ್ತೀನಿ.
ಇದೇ ತಪ್ಪಲದಲ್ಲಿ 2 ತಪ್ಪಲ ನೀರು ಹುಯ್ತಾ ಇದ್ದೀನಿ.
ಈ ನೀರು ಮ್ಯಾರಿನೇಟ್ ಮಾಡಿದ್ನಲ್ಲ, ಅದ್ರದ್ದು ಒಂದು ಸ್ವಲ್ಪ ಇತ್ತು, ಅದನ್ನ ತೆಗ್ದಾಕ್ತೆ.
ಫೈನಲಿ ನೀರೆಲ್ಲ ಊದಾಯಿತು. ಮತ್ತು ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇಲ್ಲಿ ಈರುಳ್ಳಿ ಫ್ರೈ ಮಾಡಿದ್ದೀವಲ್ಲ, ಅದು ಹಾಕಿದ್ರೆ ಮುಗೀತು. ಇವಾಗ ಒಂದು ಸ್ವಲ್ಪ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಎತ್ತಿಟ್ಕೋಬೇಕು ಆಮೇಲೆ ಹಾಕೋದಕ್ಕೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸೊ ಫೈನಲಿ ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ.
ರೆಡಿಯಾಗಿದೆ. ಒಂದು ವಿಸಿಲ್ ಕೂಗ್ತು ಅಂತಂದರೆ ಅಡುಗೆ ರೆಡಿ. ಬನ್ನಿ, ನಾ ಪಾಪು ಏನು ಮಾಡ್ತಾ ಇದೆ ಅಂತ ತೋರಿಸ್ಕೊಡ್ತೀನಿ ನಿಮಗೆ.
ಲೋಟ ಜಗ್ಗು. ಚಿನ್ನಿ, ಹೆಂಗಂದು ಕುಕ್ಕರ್ ಹೆಂಗಂದು ಇಲ್ಲಿ? ಹಾ, ನೋಡಮ್ಮ ಇಲ್ಲಿ.
ಅವಳು ಸೆಲ್ಫಿ ಅಂತ ಹೇಳ್ಬಿಟ್ಟು ಅಲ್ಲಿ ಕಿರೀತಾವಳ.
ಕಣ್ಣು ನೋಡೆ, ಕಣ್ಣು ನೋಡೆ. ಹಾ, ಮಾಡಮ್ಮ. ಲೋಟ ತಗಮ್ಮ, ನೀರು ನೀರು ಕುಡಿಯಕ್ಕೆ ಇಲ್ಲಿ ಚಿನ್ನು. ಹಾ, ಕೊಡಮ್ಮ ಹಂಗೆ. ಊಟ ಮಾಡಮ್ಮ ತಟ್ಟ. ಹಾ, ನೀರು ಲೋಟ ಲೋಟ ಕೊಡು, ನೀರು ಕೊಡು. ಜಗ್ಗಲ್ಲಿ ನೀರು ಕೊಡು. ತಕ ಇದು. ತಕ. ನೀರು ಕುಡಿ, ಟೀ ಕುಡಿ, ಟೀ.
ಸೊ ಫೈನಲಿ ರೆಡಿಯಾಗಿದೆ. ಬನ್ನಿ, ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಸೊ ಫೈನಲಿ ರೆಡಿಯಾಗಿದೆ ನೋಡಿ, ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ.
ಬೇಡ ಅಂತ ಬಿಡು.
ಹುಳಿ ಏನು ಬಂದಿಲ್ಲ. ಸೊ ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡಿ. ಮುಂಬರುವ ವೀಡಿಯೋಸ್ಗಳೆಲ್ಲ ಫಸ್ಟ್ ನಿಮಗೆ ಬರ್ತವೆ. Thank you for watching.